ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾವು ಇವತ್ತು ನೂರಾನಿ ಕಿಚನ್ನಲ್ಲಿ ಪಾಲಕ್ ರೈಸ್ ಮಾಡ್ತಾಯಿದ್ದೇವೆ ರೀ. ಬನ್ನಿರಿ ಮಾಡೋಣ. ನಾವು ಒಂದು ಕಟ್ಟು ಪಾಲಕನ್ನು ತೊಗೊಂಡಿದ್ದೇವೆ ರೀ. ಅದನ್ನು ಸ್ವಚ್ಛ ಮಾಡಿಕೊಳ್ಳಿರಿ. ಸ್ವಚ್ಛ ಮಾಡಿದ ನಂತರ ಅದನ್ನು ನೀರಲ್ಲಿ ಹಾಕಿ ಒಂದು ಸರಿ ಸ್ವಚ್ಛಾಗಿ ತೊಳೆದುಕೊಳ್ಳಿರಿ. ಆನಂತರ ನಾನು ಮತ್ತೊಂದು ಪಾತ್ರೆಯನ್ನು ಬಿಸಿ ನೀರಿಗೆ ಇಡ್ತಾ ಇದ್ದೀನಿ. ಇದು ಕೈಗೆ ಹೋಗಬೇಕು, ಕೈ ಇರ್ತೈತೆ ಸ್ವಲ್ಪ, ಹಾಗಾಗಿ ನಾನು ಸ್ವಲ್ಪ ಬಿಸಿ ನೀರಿನಲ್ಲಿ ಹಾಕಿ ಒಂದು ಕುದಿ ಕುದಿಸ್ತಾ ಇದ್ದೀನಿ ಪಾಲಕನ್ನು. ಅದರಂತ ಅದರಲ್ಲಿ ಇರೋಂಥ ಕಹಿ ಒಂದು ಸ್ವಲ್ಪ ಹೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಏನು ಬ್ಯಾಡ್ರಿ, ಸ್ವಲ್ಪ ನೀರಲ್ಲಿ ಇದು ಮಾಡಿ ಈ ಟೈಪ್ ಬಂದಮೇಲೆ ತೆಗೆದು ಬಿಡಿರಿ. ನಾವು ಒಗ್ಗರಣೆ ಹಾಕಾಕ ಎರಡು ಟೊಮೆಟೊ, ಎರಡು ಉಳ್ಳಾಗಡ್ಡೆಯನ್ನು ತೊಗೊಂಡಿದ್ದೇವೆ ರೀ. ಇದನ್ನು ಉಳ್ಳಾಗಡ್ಡೆಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಿರಿ. ಈ ಟೈಪು ಈ ಟೈಪ್ ಎಲ್ಲವನ್ನು ಹೆಚ್ಚಿದ ಮೇಲೆ ಟೊಮ್ಯಾಟೊವನ್ನು ತೊಗೊಂಡಿದ್ದೇನೆ ರೀ. ಅದನ್ನು ಮುಂದಿನ ತುದಿಯನ್ನು ಎಲ್ಲ ತೆಗೀರಿ. ತೆಗೆದು ಅದನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಿರಿ ಈ ಟೈಪು ಎಲ್ಲವನ್ನು. ನಾ ಮಸಾಲೆಯನ್ನು ಮಾಡ್ತಾಯಿದ್ದೀನಿ ರೀ. ಇದಕ್ಕೊಂದು ಆರು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಹಸಿಕಾಯಿ ಮತ್ತು ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಇದು ಕುದಿಸಿದಂಥ ಪಾಲಕ್ ಎಲ್ಲವನ್ನು ಜಜ್ಜಿಕೊಳ್ಳಿರಿ ಸಣ್ಣಾಗಿ. ಇದೊಂದು ಸ್ವಲ್ಪ ಸಣ್ಣ ಆಗೋ ತನಕ ಇದನ್ನು ಜಜ್ತೀನಿ. ಆಮೇಲೆ ಪಾಲಕ್ಕು ಮತ್ತು ಕೊತ್ತಂಬರಿಯನ್ನು ಹಾಕುತ್ತಾ ಇದ್ದೇನೆ ರೀ ನಾ ಇದಕ್ಕೆ. ಹಾಕಿ ಎಲ್ಲವನ್ನು ಸಣ್ಣಾಗಿ ರುಬ್ಬಿಕೊಳ್ಳಿರಿ. ಈ ಟೈಪ್ ಎಲ್ಲವನ್ನು ಸಣ್ಣದಾಗಿ ರುಬ್ಬಿಕೊಳ್ಳಿರಿ. ಈ ಕಲ್ಲಾಗ ಮಾಡಿದ್ರೆ ಅಡುಗೆ ರೀ ಭಾಳ ಟೇಸ್ಟ್ ಬರ್ತೈತೆ ನೋಡಿರಿ. ನೀವು ನಿಮ್ಮ ಮನ್ಯಾಗಿದ್ದರೆ ಈ ಟೈಪ್ ಕಲ್ಲಾಗ ರುಬ್ಬಿ ಮಾಡಿರಿ. ನಾನು ಮತ್ತೊಂದು ಪಾತ್ರೆಯನ್ನು ಇಟ್ಟಿದ್ದೀನಿ, ಅದು ಬಿಸಿಗೆ. ಆನಂತರ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೇನೆ ರೀ. ಒಗ್ಗರಣೆಗೆ ಒಂದು ಚಮಚ ಸಾಸ್ವೆಯನ್ನು ಹಾಕುತ್ತಾ ಇದ್ದೇನೆ ರೀ. ಅದು ಸಾಸ್ವೆ ಚಟಾಪಟ ಅಂತ ಸಿಡಿಬೇಕು. ಸಿಡಿದ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಜೀರಿಗೆನೂ ಎಲ್ಲ ಸ ಚಟಾಪಟ ಅಂತ ಸಿಡಿಬೇಕು. ಆನಂತರ ನಾನು ಎರಡು ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕುತ್ತಾ ಇದ್ದೇನೆ ರೀ ಅದಕ್ಕೆ ಒಗ್ಗರಣೆಗೆ. ಆನಂತರ ನಾನು ಒಂದು ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೇನೆ ರೀ. ಉದ್ದಿನ ಬೇಳೆಯನ್ನು ಹಾಕಿದ್ದೇನೆ. ಎಲ್ಲ ಚೆನ್ನಾಗಿ ಹೊಳಸಾಡಿಕೊಳ್ಳಿರಿ. ಆನಂತರ ಕರಿಮೆಯನ್ನು ಹಾಕುತ್ತಾ ಇದ್ದೇನೆ ರೀ. ಹಾಕಿದ ನಂತರ ಎರಡು ಉಳ್ಳಾಗಡ್ಡೆ ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕುತ್ತಾ ಇದ್ದೇನೆ ರೀ. ಅದು ಕೆಂಪು ಬಣ್ಣ ಬರೋ ತನಕ ಹೊಳಸಾಡಿಕೊಳ್ಳಿರಿ. ಈ ಟೈಪ್ ಬಂದ ಮೇಲೆ ನಾ ಹೆಚ್ಚಿಟ್ಟಂಥ ಟಮಾಟೆಯನ್ನು ಹಾಕ್ತಾ ಇದ್ದೇನೆ ರೀ. ಅದು ಎಲ್ಲ ಮೆತ್ತಗಾಗೋ ತನಕನೂ ಹೊಳಸಾಡಿಕೊಳ್ಳಿರಿ. ಆನಂತರ ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ. ಕೆಂಪು ಉಪ್ಪು ಹಾಕ್ತಾ ಇದ್ದೇನೆ ರೀ ನಾ ಇದಕ್ಕೆ.
ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಅರಶಿನ ಪುಡಿಯನ್ನು ಹಾಕಿರಿ. ಅದಕ್ಕೆ ಅರಶಿನ ಪುಡಿ ಹಾಕಿದ ನಂತರ ಅದಕ್ಕೆ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಗರಂ ಮಸಾಲನ್ನು ಹಾಕುತ್ತಾ ಇದ್ದೇನೆ ರೀ. ಹಾಕಿದ ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ರುಬ್ಬಿಟ್ಟಂಥ ಮಸಾಲೆಯನ್ನು ಅದಕ್ಕೆ ಹಾಕುತ್ತಾ ಇದ್ದೇನೆ ರೀ. ಅದು ಎಲ್ಲ ಕಾಕ್ ಹೋಗೋ ತನಕನೂ, ಮಸಾಲೆದು ಕಾಕ್ ಹೋಗೋ ತನಕನೂ ಎಲ್ಲಾಗಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಎಲ್ಲ ಈ ಟೈಪ್ ಬಂದಿದೆ ನೋಡಿರಿ ಮಸಾಲ. ನಾನು ಅನ್ನ ರಾತ್ರಿ ಅನ್ನ ಮಿಕ್ಕಿದಂಥ ಅನ್ನನೂ ತೊಗೊಂಡೇನಿ ರೀ. ಬೆಳಿಗ್ಗೆ ನಾಷ್ಟಕ್ಕೆ ರಾತ್ರಿ ಮಿಕ್ಕಿದಂಥ ಅನ್ನ ತೊಗೊಂಡು ಈ ಟೈಪ್ ಮಾಡಿ ಕೊಡಿರಿ ನಾಷ್ಟಕ್ಕೆ. ಭಾಳ ಆರೋಗ್ಯಕ್ಕೂ ಒಳ್ಳೆಯದು ರೀ ಪಾಲಕ್ಕು, ಮತ್ತು ಹುಡುಗರು ಇಷ್ಟಪಟ್ಟು ತಿನ್ನುತ್ತಾರೆ ರೀ. ನೋಡಿರಿ, ಇಷ್ಟು ಈ ಟೈಪ್ ಬಂದಿದೆ ನಮ್ಮ ಪಾಲಕ್ ರೈಸ್. ಎಷ್ಟು ಚೆನ್ನಾಗಿ ಹಸಿರು ಹಸಿರಾಗಿ ಬಂದಿದೆ ರೀ, ಡಿಫ್ರೆಂಟಾಗಿದೆ ರೀ. ನೋಡಿರಿ, ನಮ್ಮ ರೆಡಿಯಾಗಿದೆ ರೀ ನಮ್ಮ ಪಾಲಕ್ ರೈಸ್. ನೀವು ಒಮ್ಮೆ ನಿಮ್ಮ ಮನ್ಯಾಗೆ ಮಾಡಿ ನೋಡಿರಿ, ಟ್ರೈ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿ, ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.